ಸ್ನೇಹಿತರ, ಏನಪ್ಪ ಇವತ್ತು ವಿಷಯ ಅಂತೀರಾ? ಇವತ್ತು ವಿಷಯ ಬಂದು ಫಾರ್ಟಿ ಡೇಸ್ ಕ್ಯಾರೆಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಸೂಪರ್ ಆಗಿದೆ ಬೆಳೆ. ಹಾಗಾಗಿ ಫಾರ್ಟಿ ಡೇಸ್ಗೆ ಸ್ವಲ್ಪ ಸೈಜು ಬಂದಿದೆ. ಕಲರ್ ನೋಡಿ ಯಾವ ಥರ ಇದೆ, ಟ್ರಿಪಲ್ ನೈನ್ ವೆರೈಟಿ ಇದು. ಹಾಗಾಗಿ ಇದನ್ನು ನಾವು ಇವತ್ತು ಒಂದು ಫಾರ್ಟಿ ಡೇಸ್ ಆಗಿದೆಯಲ್ಲ, ಸೊ ಒಂದು ಡೋಸೇಜ್ ಕೊಡೋಣ ಅಂದ್ಬಿಟ್ಟು ಬಂದಿದ್ದೀವಿ, ಸೆಕೆಂಡ್ ಡೋಸೇಜು. ಸೊ ಹಾಗಾಗಿ ಏನೆಲ್ಲ ಔಷಧಿ ತಂದಿದ್ದೆ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ, ಮತ್ತು ಯಾವ ಥರ ಸಿಂಪರಣೆ ಮಾಡಬೇಕಂತಲೂ ತೋರಿಸ್ಕೊಡ್ತೀನಿ. ಸೊ ಹಾಗಾಗಿ ನಾವು ತಂದಿರೋ ಔಷಧಿಗಳನ್ನೆಲ್ಲ ಯಾವ ಥರ ಪರಿಮಾಣದಲ್ಲಿ ಮಿಕ್ಸ್ ಮಾಡಬೇಕು ಅಂದರೆ, ಟೂ ಹಂಡ್ರೆಡ್ ಲೀಟರ್ಸ್ಗೆ ನಾನೀಗ ತೊಗೊಂಬಂದಿರೋದು ಎಲ್ಲ two fifty grams two fifty grams ತೊಗೊಂಡು ಬಂದಿದ್ದೀವಿ. ಹಾಗಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಹೊಡಿಯೋಣ ಬನ್ನಿ. ನೋಡಿ ಸ್ನೇಹಿತರೆ, ಕ್ಯಾರೆಟ್ ಯಾವ ಥರ ಶೈನಿಂಗ್ ಇದೆ, ಮತ್ತು ಸೈಜು ಸ್ವಲ್ಪ ಬಂದಿದೆ. ಲಾಂಗ್ಸ್ ನೋಡಿ ಯಾವ ಥರ ಉದ್ದುದ್ದಾಗಿದೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಸ್ಪ್ರೇ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ನಮಸ್ಕಾರ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಇವತ್ತು ಔಷಧಿ ಕೊಡೋಣ ಅಂತ ಬಂದ್ವಿ ಅಂತ ಹೇಳಿದ್ನಲ್ವ. ಈಗ ಇಂಡೋಫಿಲ್ ಎಮ್ ಫಾರ್ಟಿ ಫೈವ್ ಅಂದ್ಬಿಟ್ಟು ಕಾಂಟ್ಯಾಕ್ಟ್ ಫಂಗಿಸೈಡು, ಇದು ಫಂಗಸ್ಗೋಸ್ಕರ ಪ್ರೊಟೆಕ್ಟ್ ಮಾಡೋಕ್ಕೆ ಹೊಡಿತೀವಿ. ಮತ್ತು ಇದು ಇದು ಮೆಟ್ಲಾಕ್ಸಲ್ ಅಂತ ಹೇಳಿದ್ನಲ್ವ, ಇದು ಚುಕ್ಕೆ ರೋಗ ಮತ್ತು ಗೀರ್ ರೋಗ ಏನಾದರೂ ಇದ್ದರೆ ಅದಕ್ಕೆ ಯೂಸ್ ಆಗುತ್ತೆ. ಹಾಗಾಗಿ ಸಿಸ್ಟಮಿಕ್ ಫಂಗಿಸೈಡ್ ಅಂತ ಹೇಳ್ದೆ ಹೇಳ್ತೀವಿ. ಹಾಗೆ ನೆಕ್ಸ್ಟ್ ಬಂದರೆ ಸ್ಯಾನ್ವೆಕ್ಸ್ ಎಸ್ ಪಿ ಅಂದ್ಬಿಟ್ಟು, ಇದು cartap hydrochloride fifty percent S P ಅಂದ್ಬಿಟ್ಟು, ಇದು ಇನ್ಸೆಕ್ಟಿಸೈಡಾಗಿ ನಾವು ಯೂಸ್ ಮಾಡ್ತೀವಿ. ಇದು ಹಾವಿನ ರೋಗ, ಹುಳು ಏನಾದರೂ ಇದ್ರೂ ಇದು ಚೆನ್ನಾಗಿ ರಾಮಬಾಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅದಕ್ಕೆ. ಮತ್ತು ಇದು ನೋಡಿ, ಇದು ಇನ್ಸೆಕ್ಟಿಸೈಡು ಮತ್ತು ಹುಳಕ್ಕೆ ಚಿಕ್ಕ ಚಿಕ್ಕದೊಂದು ಹುಳ ಇದೆ, ಅದಕ್ಕಾಗಿ ಇದು ಹುಳದ ಔಷಧಿ ಕೊಡ್ತಾಯಿದ್ದೀವಿ. ಸ್ಯಾನ್ವೆಕ್ಸ್ ಜೊತೆಲಿ ಇದು ಕೊಟ್ಟರೆ ಚೆನ್ನಾಗಿ ಇದು ವರ್ಕ್ ಆಗುತ್ತೆ, ಕಾಂಬಿನೇಷನ್ ಅಂದ್ಬಿಟ್ಟು ಕೊಡ್ತಾ ಇರೋದು. ಮತ್ತು ಇಸಾಬಿನ್ ಅಂದ್ಬಿಟ್ಟು ಇದು ಸಿಂಜೆಂಟಾ ಕಂಪನಿದು, ಇದು ಗ್ರೋತ್ ಪ್ರಮೋಟರು ಮತ್ತು ಚೆನ್ನಾಗಿ ಇಳುವರಿಗೋಸ್ಕರ ಇದು ನಾವು ಕೊಡೋದು. ಇವೆಲ್ಲ ಮಿಕ್ಸ್ ಮಾಡಿ ನಾವೀಗ ಹಂಡ್ರೆಡ್ ಲೀಟರ್ಸ್ಗೆ ಫುಲ್ಲು ಕ್ವಾಂಟಿಟಿ ಏನು ಹೇಳಿದ್ನಲ್ವ, ಇದೆಲ್ಲ ಸೇರಿ ಟೂ ಹಂಡ್ರೆಡ್ ಲೀಟರ್ಸ್ಗೆ ನಾವು ಕೊಟ್ಟು ಸ್ಪ್ರೇ ಮಾಡೋಣ. ಬನ್ನಿ ಸ್ನೇಹಿತರೆ, ನೋಡೋಣ.
ಫ್ರೆಂಡ್ಸ್, ಮದ್ದು ಯಾವ ಥರ ಇದೆ? ಟೀ ಟೀ ಥರ ಇದೆ. ಆದರೆ
ಇದನ್ನೇ ಸ್ನೇಹಿತರೆ ಈಗ ನಾವು ಸ್ಪ್ರೇ ಮಾಡೋದು.
ಸ್ಪ್ರೇ ಮಾಡೋದು ಈ- ಇದು ಇ- ಇದನ್ನೇ ಮದ್ದು.
ಎನಫ್ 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 ಸ್ಪ್ರೇ ಮಾಡ್ತಾ ಇದ್ದೀನಿ. ಹೂವು ಹೋದಂಗೆ ಹೋಗ್ಬೇಕು ಬ ಮಂಜು ಥರ. ಸೊ ಆಗಲೇ ನಮಗೆ ಸ್ಪ್ರೇ ಚೆನ್ನಾಗಿ ಇದಾಗೋದು. ಹಾಗಾಗಿ ನಮ್ಮ ರೈತರ ಕಷ್ಟನ ಇಷ್ಟ ಆಗಿದ್ರೆ ನಿಮಗೆ ನೋಡಿ, ಈ ಟ್ವೆಂಟಿ ಲೀಟರ್ಸ್ can ನಾನು ಕ್ಯಾರಿ ಮಾಡ್ಕೊಂಡು ಹೊಡಿಬೇಕು. ಸೊ ರೈತರ ಕಷ್ಟ ಯಾವ ಥರ ಇದೆ ಅಂದ್ಬಿಟ್ಟು ನೋಡಿ ಸ್ನೇಹಿತರೆ.
ನೋಡಿ Friends, twenty twenty K Gs.
Thank you ಸ್ನೇಹಿತರೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆಮೇಲೆ ಕಾಮೆಂಟಲ್ಲಿ ರೈತರ ಬಗ್ಗೆ ಏನಾದರೂ ಮಾಡ್ರಿ ಕಾಮೆಂಟ್.